ಲಾ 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 ಲಾ.
ಅಮ್ಮ ಎತ್ತಮ್ಮ, ಎತ್ತು ಫೋನ. ಸುಮ್ಕಿರ್ಚಿನು, ಯಾ ಫೋನು ಎತ್ತಕ್ಕಿಲ್ಲ, ಏನೋ ಎತ್ತಕ್ಕಿಲ್ಲ ನಾನು. ಆ ನನ್ನ ಮಗನಿಗೆ ಏನು ಕೇಳಿ ಬಂದಿರೋದು ತೊಡಗಲನ್ಗೆ ಏನು ಹುಚ್ಚಿಡಿಸ್ತಾನೆ ಕಂಚಿನು, ನಿಜವಾಗ್ಲೂ ಒಸಿ ಕೊಪ್ಪ ತಕ್ಕಿಲ್ಲ ನನಗೆ. ಅಲ್ಲೋಪ ನನ್ನ ಮಗನೇನ ಏನು ಫೋನ್ ಮಾಡಿ ಫೋನ್ ಮಾಡಿ ಟಾರ್ಚರ್ ಕೊಡ್ತಾನಲ್ಲ ತೊಡಗಲ್ಲ. ಅವನಿಗೆ ಕೇಳಿ ಬಂದಿರೋದು ಹೋಗೋರೋಗ ಮಾವು ಮಲ್ಲಾಗ್ರೆ ಹೊತ್ಕೊಂಡು ಹೋಗೋರಾಗ. ಅಮ್ಮ ಎತ್ತಮ್ಮ, ಆಮೇಲೆ ಗೊತ್ತು ತಾನೆ ಡ್ಯಾಡಿ ಕೋಪ ಹತ್ತಿದ್ರೆ ಹೆಂಗ್ ಮಾಡ್ತದೆ ಅಂತ. ಏನ್ ಮಾಡಾನು, ಕ ಕಡ್ಡಿ ತುಂಡಾದಂಗೆ ಹೇಳ್ಬಿಡ್ತೀನಿ, ಬರೋಕಿಲ್ಲ ಹೊರ ಏನ್ ಮಾಡ್ಕೊಂಡಿ ಅಂತ. ಅದ್ನಾರು ಹೇಳ್ಬೇಕು ತಾನೆ ನೀನು. ಅಮ್ಮ ಯಾತ್ಗೂ ಇರ್ಲಿ, ನಾವು ಕಾಳಮ್ಮನ ಮನಿವಿ ಅನ್ನೋ ವಿಷಯ ಮಾತ್ರ ಹೇಳ್ಬಿಡಕನಮ್ಮ. ಅವತ್ತೇ ಹೇಳ್ಬಿಟ್ಟೆ ಕಂಚಿನು, ಕಾಳಮ್ಮನ ಮನೆನೇ ಇವೆ ಅಂತವ. ಬಂದ್ಬಿಟ್ಟು ನಾವು ಅನ್ನಮ್ಮ, ನಾವು ಬಂದ್ಬಿಟ್ಟು ನಾವೆಲ್ಲ ಬೇರೆ ತವ ಇವೆ ಅಂತ ಅನ್ನೋದು ಏನ್ ಮಾಡ್ಕೊಂಡ ಮಾಡ್ಕೊಳ್ಳಿ, ಇಲ್ಲಿವೆ ಅಂತ ಮಾತ್ರ ಹೇಳ್ಬಿಡಕನಮ್ಮ. ಆಮೇಲೆ ಹುಡಿಕ ಬಂದ್ರೆ ಏನ್ ಮಾಡೋದು? ಸರಿ ಕಂಚಿನು, ಆಯ್ತು ಬಿಡು, ಇಲ್ಲಿವೆ ಅಂತ ಹೇಳೋದೇ ಬೇಡ, ನಾನು ಎಲ್ಲೋ ಬೇರೆ ತವಿವ್ನಿ ಅಂತ ಅಂತೀನಿ, ಆಯ್ತಾ? ಹ್ಮ್ ಸರಿ ಆಯ್ತು ಅಮ್ಮ, ಮಾತಾಡು. ಹಲೋ,
ಹಾಯ್ ಕಮಲಮ್ಮ, ಏನು ಮಾಡ್ತಾ ಇದ್ದೀರಾ?
ಏನು ಅಲ್ಲ, ಒಂದ್ ಸ್ವಲ್ಪ ಫೋನ್ ಎತ್ತಿಲ್ಲ ಗೊತ್ತಾಯ್ತು ನಿಂಗೆ? ಎಷ್ಟ್ ಸತಿ ಫೋನ್ ಮಾಡಿಯೇ?
ಏನು ಕಮಲಮ್ಮ, ಏನು ಕೊಬ್ಬ ನಿನಗೆ? ಏನು ದುರಾಂಕಾರದಲ್ಲಿ ಮಾತಾಡ್ತಾ ಇದೀಯಾ?
ನಾನೇನ್ ದೂರಂಕರದಲ್ಲಿ ಮಾತಾಡ್ತಾ ಇದ್ದನು? ನೀನೇನು ಹದಿನಾರು ಸತಿ ಫೋನ್ ಮಾಡೋದು? ಒಳ್ಳೆ ಏನೇನು ಒಳ್ಳೆ ಸೀಮ್ಗಿಲ್ದವನಂಗೆ ಆಡ್ತೀಯಲ್ಲ ನೀನು.
ಕಮಲಮ್ಮ, ಜಾಸ್ತಿ ಮಾತಾಡಬೇಡ ನೋಡು, ನಾನು ನಿನ್ನ ಗಂಡ ಅನ್ನೋದು ಮರಿಬೇಡ.
ಅಯ್ಯ, ನಿನ್ ಗಂಡನ ಬಾಯಲ್ಲಿ ಮುನ್ನಾಕಂದ್ರ ಹೋಗೋಗು, ನೀನು ಹೇಗೆ ಬೆಂಕಿ ಕಣ್ಣಿನ, ನೀನು ಒಬ್ಬ ಗಂಡ ಕಣ, ಏನು ಓಸಿಯಲ್ಲ ನೀನು. ಥೂ, ನಾಚ್ಕಾಯ್ಕಿಲ್ವ ಗಂಡ ಗಿಂಡ ಅಂತ ಅನ್ನಕ್ಕೆ? ಏನು ಓಸಿಯ ನೀನು? ಏನು ಬೇಕಾದಂಗೆ ಸೀರೆ ರಾವ್ಕೆರ ಅಂತ ಅನ್ಕೊಟ್ಟಿದೀಯೇ? ಏನು ಉಣ್ಣಕ್ಕೆ ಏನು ಮಟನು ಚಿಕನು ಏನಂತ ಅನ್ಕೊಟ್ಟಿದೀಯೇ? ಅಲ್ಲ, ಇರಷ್ಟು ದಿವಸ ಹಸಿ ತರಕಾರಿ ಹಸಿ ಹಣ್ಣ ತಿನ್ಸಿ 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 ಬೆಪ್ಪನ್ ಕುಣ್ಸಿದೆ. ನೀನು ಕುಟ್ಟೇನ್ ಮಾತು ನೋಡು, ಹೋಗು ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಏಯ್ ಕಮಲಮ್ಮ ನೋಡು, ನೀನು ತುಂಬ ಅತಿಯಾಗಿ ಆಡ್ತಾ ಇದೀಯಾ, ನಾನು ಮಾತ್ರ ಸುಮ್ಮನೆ ಬಿಡಲ್ಲ ನಿನ್ನ.
ಅಯ್ಯಯ್ಯ, ಏನ್ ಮಾಡ್ಕೊಂಡು ಅದೇನ್ ಮಾಡ್ಕೊಂಡು ಮಾಡ್ಕೊಂಡು ನೋಡದ, ಅದೇನ್ ಮಾಡ್ಕೊಂಡು ಮಾಡ್ಕಪ್ಪ ನೋಡ್ತೀನಿ ನಾನು, ಏನು ಮಾಡ್ಕೊಳಕ್ಕಾಯ್ಕಿಲ್ಲ.
ನೋಡು, ಜಾಸ್ತಿ ಮಾತಾಡಿದ್ರೆ ಒಂದೇ ಒಂದು ಸ್ವಿಚ್ ಆನ್ ಮಾಡ್ತೀನಿ ಅಷ್ಟೇ, ಹೊಟ್ಟೆ ಒಳಗಡೆ ಬ್ಲಾಸ್ಟ್ ಆಗ್ಬಿಡ್ಬೇಕು.
ಅಯ್ಯಯ್ಯ, ಸುತ್ತನಾರು ಆನ್ ಮಾಡು, ಏನಾರು ಮಾಡು, ಸರಿಯಾ? ನಿನ್ ಕುಟ್ ಬಾಟ ಮಾಡೋದಕ್ಕೆ ಹೊಟ್ಟಿಗಿಲ್ದಾನೆ ಸಾಯತ್ಕೆ ಬರ್ದಾರ ಆಯ್ತು, ಹೋಗು ಬಾಯಿ ಮುಚ್ಕೊಂಡು. ಅಷ್ಟು ಏನು ಬ್ಲಾಸ್ಟ್ ಮಾಡಿಯಾ ಮಾಡ್ಬಿಡು, ಒಳ್ಳೆ ಕೆಲಸ ಒಂದೇ ಸತಿ ಸತ್ತೋಯ್ತೀವಿ, ಒಳ್ಳೆ ಕೆಲಸ ಆಯ್ತದೆ, ಮಾಡು ಬ್ಲಾಸ್ಟ್. ನೀನು ಕೂಡ ಬಾಟ ಮಾಡೋಕ್ಕಾಗದ? ಒಟ್ಟಿಗೆ ಒಂಚೂರು ಒಟ್ಟಿಗೆ ಊಟ ತಂದು ಕೊಡೋಕ್ಕಾಗಿಲ್ಲ. ಹಣ್ಣು ತರಕಾರಿ ತಿಂದು ತಿಂದು ಹಸಿ ತರಕಾರಿಯ ಸಾಯ್ಬೇಕು. ನಿಂದೊಂದು ಮನೆ ಕೂಲ್ವಾ, ಒಂದು ಗ್ಯಾಸ್ ಇಲ್ಲ. ಇವತ್ತು ಅಪ್ಪತ್ತೊಂದು ಬಡವ್ರ ಮನೆ ಗ್ಯಾಸ್ ತಂದು ಮಡಿಕತ್ತಾರೆ, ನಿನ್ಗೇನು ರೋಗ ಬಂದಿರೋದು? ಒಂದು ಗ್ಯಾಸ್ ಇಲ್ಲ ಏನಿಲ್ಲ, ಅಚ್ಚುಕಟ್ಟಾಗಿ ಒಂಚೂರು ಊಟಕ್ಕೆ ಗತಿ ಇಲ್ಲ. ಬಂಗ್ಲೆ ಕೋಟಿ ಇರೋದಂತೆ ಕೋಟಿ, ಯಾಕಪ್ಪ ಕೋಟಿ? ಯಾರು ಹೆಣ್ಣಿನ ಮೇಕ್ ಹಾಕೊಂಡೋಗಿ ಕೋಟಿ? ಒಟ್ಟಿಗೆ ಉಣ್ಣಕ್ಕೆ ಇಟ್ಟಿಲ್ದೋದ್ಮೇಲೆ ಅಲ್ಲ, ಒಂದು ಮುದ್ದೆ ಇಟ್ಟು ಉಣಕ್ಕೆ ಗತಿ ಇಲ್ದೋದ್ಮೇಲೆ ಅದ್ಯಾವ ಕೋಟಿ ಮಡಿಕೊಂಡು ಏನು ಮಾಡಿಗೆ? ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ ಹುಷಾರು.
ನಿನ್ನೊಂದ್ಸತಿ ಅದು ಇದು ಅನ್ಕೊಂಡೇನಾರ ಮಾತು ಕಿತ್ತಾಡಿದ್ರೆ ಸರಿಯಾಗಿ ಇಳ್ಸಾಕ್ಬಿಡ್ತೀನಿ. ಅದೇನು ಮಾಡ್ಕೊಂಡು ಮಾಡ್ಕೋ, ನಾನಂತೂ ಯಾವುದೇ ಕಾರಣಕ್ಕೂ ಬರೋಕಿಲ್ಲ. ಅದೇನು ಮಾಡಬೇಕು ಅನ್ಕೊಂಡಿದ್ಯೋ ಮಾಡು, ನಾನು ತಲೆ ಕೆಡ್ಸ್ಕೊಳಕಿಲ್ಲ.
ಏ ಕಮಲಮ್ಮ, ಹೇಳ್ತಾ ಇದ್ದೀನಿ ಕೇಳು, ನಿಂದು ತುಂಬ ಅತಿ ಆಗ್ತಾ ಇದೆ. ನಾನು ಎಷ್ಟು ಕೆಟ್ಟ ಮನ್ಸ ಅಂದರೆ ನಾನು ಆಮೇಲೆ ನೀನು ಪಶ್ಚಾತ್ತಾಪ ಪಡಬೇಕಾಗುತ್ತೆ.
ಅಯ್ಯೋ ಅಯ್ಯೋ, ಅದೇನು ಮಾಡ್ಕೊಂಡು ಮಾಡ್ಕೋಲ್ಲ, ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ ನೀನು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಹೋಗೋದು ಏನು ಮಾಡ್ಕೊಂಡು ಮಾಡ್ಕೋ. ನೀನು ಯೋಗ್ಯತೆಗೆ ಎಷ್ಟು ಬೇಕಿ ಕಂದವ್ರು ಸಣ್ಣ ಆಗ್ತಿ ಮುಂಡೆ ಮಗನೇ. ಓಹೋ ಬಂದಾನೆ ಇಲ್ಲಿ. ಓಹೋ ಇನ್ನಿಷ್ಟ ಇಲ್ಲಿ ಬಂದು ಮುಣ್ಣಾಕ ಹೋಗು ಹೋಗು. ಇನ್ನೊಂದ್ಸತಿ ಏನಾರು ನೀನು ನನ್ನ ಸುದ್ದಿ ಬಂದ್ರೆ ಮಾತ್ರ ನಾ ಸುಮ್ಕೆರಕಿಲ್ಲ.
ಏನು ಕಮಲಮ್ಮ, ಏನು ಆಟ ಆಡ್ತಾ ಇದೆಯಾ? ನೋಡು, ನಾನು ಹೇಳಿದ್ದೀನಿ, ಇದೊಂದೇ ಒಂದು ಡೀಲ್ ಮುಗಿಸ್ಬಿಡೋಣ. ಆ ಕಾಳಮ್ಮನ ಕರ್ಕೊಬನ್ನಿ, ಕಿಡ್ನಿ ಮತ್ತು ಲಿವರ್ ಕಿತ್ಕೊಬಿಡ್ತೀನಿ, ಆಮೇಲಿಂದ ನಿಮ್ಮನ್ನ ರಾಜರಾಣಿ ಥರ ನಾನು ನೋಡ್ಕೊಳ್ತೀನಿ ಅಂತ ಹೇಳಿದ್ದೀನೋ ಇಲ್ವೋ? ಹಾಂ, ಅವಳನ್ನ ಯುವರಾಣಿ ಥರ ನೋಡ್ಕೊಂಡು ನಾನು ಸಿಂಗಾಪುರಕ್ಕೆ ಮದುವೆ ಮಾಡ್ತೀನಿ ಅಂತ ಹೇಳಿದ್ದೀನೋ ಇಲ್ವೋ ಹೇಳಿ? ಇದೊಂದು ಸಲ ಇದೊಂದು ಸಲ ಕಮಲಮ್ಮ, you don't worry ಆಯಿತಾ? ನಾನು ಎಲ್ಲ ಬಿಟ್ಬಿಡ್ತೀನಿ. ನನ್ನ ಹೆಂಡತಿ ನನ್ನ ಮಗಳ ಜೊತೆ ಚೆನ್ನಾಗಿರ್ಬೇಕು ಅಂತ ನನ್ನ ಮನಸ್ಸಿಗೆ ಬಂದಿದೆ. ಇದೊಂದೇ ಒಂದು ಇವಾಗ ಒಪ್ಕೊಬಿಟ್ಟಿರೋ ಡೀಲ್ ಮುಗಿಸ್ಬಿಟ್ರೆ ಇನ್ಯಾವುದೇ ಕಾರಣಕ್ಕೂ ಆ ಸಮಸ್ಯೆನೇ ಬೇಡ. ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರ್ಬೋದು ಆಯಿತಾ? ನೋಡು, ಆಗಲ್ದೇ ಸಿಂಗಾಪುರದಿಂದ ಗಂಡು ಬರ್ತಾ ಇದೆ, ಅವಳನ್ನ ಮದುವೆ ಮಾಡಬೇಕು ನಾನು ಚಿನ್ನನ, ಆಯಿತಾ? ನನ್ನ ಮಗಳಿಗಿಂತ ಹೆಚ್ಚಾಗಿ ಅಷ್ಟು ಇಷ್ಟಪಡ್ತೀನಿ. ಏನಕ್ಕೆ ನೀನು ಅರ್ಥ ಮಾಡ್ಕೊಳ್ತೀರಾ? ಪ್ಲೀಸ್ ಕಮಲಮ್ಮ, ಬಂದುಬಿಡು ಕಮಲಮ್ಮ, ಕಪ್ ಬಂದುಬಿಡು, ಕಾಳಮ್ಮನೆ ತಗೊಂಡು ಬಂದುಬಿಡಿ.
ಯಾವ ಕಾಳಮ್ಮನೂ ಎತ್ತಕ ಬರೋಕಿಲ್ಲ, ಯಾವ ಬೋಳಮ್ಮನೂ ಎತ್ತಕ ಬರೋಕಿಲ್ಲ. ನೀನು ಹೇಳ್ಬಿಟ್ಟೆ ಅಂತ ನಾವು ಕೇಳಕ್ಕೆ ನಮ್ಗೇನು ಹುಚ್ಚು ಬಂದಿಲ್ಲ ಆಯ್ತಾ? ತಲೆ ಕೆಟ್ಟೋಗೋದೇವ್ರಿಗೆ ಗೊತ್ತಾಯ್ಕಿಲ್ಲ ಅನ್ಕೊಬಿಟ್ಟಿದೀಯಾ? ನಿನ್ ಸಾವಾಸಕ್ಕೆ ಬೆಂಕಿ ಕ ಮಡಗು ಫೋನ ಮಡಗು ಮಡಗು ಸಾಕು. ನಿನ್ನ ಎತ್ತಿಗೆ ಬೆಂಕಿ ಕಂದರು ನಿನ್ ಸವಸ್ವ ಹೋಗಿ ಹೋಗಿ ನಿನ್ ಸವಸ ಮಾಡಾರ ಯಾರಯ್ಯ? ಅದೇನೋ ಅಂತಿದ್ರಂತಂಗ ಆಯ್ತು. ನಿನ್ ಸವಾಸಕ್ಕೆ ಯಾರಯ್ಯ ಮಕ್ಕೆ ಕ್ಯಾಕೊಡ್ಸೋಗ್ಬಿಟ್ಟರು. ಮಡ್ಗಪ್ಪ ಮಡಗು ಮಡಗು ಸಾಕು, ನಿಮ್ಮ ಸವಾಸ ಬೇಡಕತ್ತೆ ನಮಗೆ. ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಅಲ್ಲ ಎಷ್ಟು ಮಟ್ಟಿಗೆ ಮಾತಾಡ್ತಾನೆ ನೋಡು, ಅದೇನೋ ಬ್ಲಾಮ್ ಬ್ಲಾಸ್ಟ್ ಮಾಡ್ತೀನಿ ಅಂದ್ರೆ ಮಾಡೋತ್ತಾಗೆ ಒಂದೇ ದಿವಸ ಸತ್ತೋಯ್ತೀವಿ.
ಏನು ಕಮಲಮ್ಮ ಈ ಥರ ಅಂತೀಯ? ನಾನು ಸುಮ್ಮನೆ ಡೈಲಾಗ್ ಹೊಡ್ದಿದ್ದಷ್ಟೇ. ಅಷ್ಟು ಬಿಟ್ಟರೆ ಯಾವ ಹೊಟ್ಟೆ ಒಳಗಡೆ ಯಾವ ಥರ ಬಾಂಬ್ ಬಿಡೋಕ್ಕಾಗುತ್ತೆ? ನಿನಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ನೋಡು ಕಮಲಮ್ಮ, ನಾನು ಎಲ್ಲ ಹಳೇದೆಲ್ಲ ಬಿಟ್ಬಿಟ್ಟಿದ್ದೀನಿ. ಇನ್ಮೇಲೆ ನಾನು ಹೊಸ ಮನಸ್ಸಾಗಬೇಕು, ಹೊಸದಾಗಿ ಜೀವನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಕಮಲಮ್ಮ, ಪ್ಲೀಸ್ ಅರ್ಥ ಮಾಡ್ಕೊ. ನೀನು ಯಾವುದೇ ಕಾರಣಕ್ಕೂ ನಾನು ನಿನಗೆ ತೊಂದರೆ ಕೊಡಲ್ಲ. ಚಿನ್ನುಗಾಗಲಿ ನಿನಗಾಗಲಿ ಯಾವುದೇ ಥರದಲ್ಲೂ ತೊಂದರೆ ಕೊಡಲ್ಲ. ಪ್ಲೀಸ್ ಕಮಲಮ್ಮ, ಪ್ಲೀಸ್, ನಿಂದಮ್ಮಯ್ಯ ಅಂತೀನಿ, ನೀನು ಬಂದುಬಿಡು ಕಮಲಮ್ಮ. ನೋಡು, ನನ್ನ ಮಗಳನ್ನ ಮದುವೆ ಮಾಡಬೇಕು ನಾನು, ಅದಕ್ಕೋಸ್ಕರ ಎಷ್ಟೆಲ್ಲ ತಯಾರಿ ಮಾಡ್ತಾಯಿದ್ದೀನಿ ಗೊತ್ತಾ?
ನಿನ್ ತಯಾರಿನೂ ಬೇಡ ಏನು ಬೇಡ, ನಿನ್ ಸಾವಾಸವೇ ಬೇಡ ನನಗೆ. ನನಗೆ ನನ್ನ ಗಂಡ ಸತ್ತೋದ ಅನ್ಕೋತೀನಿ ಆಯ್ತಾ? ಇನ್ನೊಂದ್ಸತಿ ಫೋನ್ ಗಿನ್ ಮಾಡಬೇಡ ನೀನು. ಮಡಗು ಫೋನ.
ಇವಾಗ ಎಲ್ಲಿದ್ದೀರಾ ಎಲ್ಲಿದ್ದೀರಾ? ಕಾಳಮ್ಮನ ಮನೆ ಇದ್ದೀರಲ್ವಾ? ನಾನು ಬರ್ತಾ ಇದ್ದೀನಿ.
ಏನು ಮಾಡಕ್ ಬಂದೆ ಇಲ್ಲಿ? ನಾವಿಲ್ಲಿಲ್ಲ, ನಾವು ಕಾಳಮ್ಮನ ಮನೇಲೇ ಇಲ್ಲ. ನಾವು ಬಂದ್ಬಿಟ್ಟ ನಾವು ಅಲ್ಲೇನು ಕೆಲಸ ನಮಗೆ? ಅವ ಅಮ್ಮನ್ ತಾವು ಅವಳಿಗೆ ತಿನ್ನಕ್ಕಿಟ್ಟಿಲ್ದನೆಯ ಬ್ಯಾರೆ ಅವಳೆ ಬಾಡಿಗೆ ಮನೆ ಮಾಡ್ಕೊಂಡು ಅವಳೆ ಎಲ್ಲ ಕಳ್ಕೊಂಡು ಎಲೆಕ್ಷನ್ಗೆ ಸೋತ್ಬಿಟ್ಟು ಪಾಪ ಅವ ಅಮ್ಮಗೆ ತಿನ್ನಕ್ಕೆ ಗೊತ್ತಿಲ್ಲ, ನಮಗೆ ಕೊಟ್ಟಳು. ನಾವಲ್ಲಿಲ್ಲ, ನಾವು ಅವಳಿಗೂ ನಮಗೂ ಸಂಬಂಧವೇ ಇಲ್ಲ. ನಾವು ಎಲ್ಲ ಬೇರೆ ಇವಿ, ದೂರದಲ್ಲಿವಿ. ನಿಮ್ಮ ಕಣ್ಗೂ ಕಾಣಿಸ್ಕೊಳಕ್ಕೂ ಇಲ್ಲ, ನಿಮ್ಮ ನಿಮ್ಮ ಕೈಗೆ ಸಿಗಕ್ಕೂ ಇಲ್ಲ. ನಾವು ಸುಮ್ಮನೆ ಹುಡ್ಕೋ ಪ್ರಯತ್ನ ಪಡಬೇಡ. ನಾವು ಕಾಳಮ್ಮನ ಮನೇಲಿ ಇಲ್ಲ, ಅಮ್ಮನಿಗೂ ನಮಗೂ ಸಂಬಂಧನೂ ಇಲ್ಲ. ನಾವು ಬೇರೆ ಸಪ್ರೇಟ್ ಬಂದೀವಿ, ಇಲ್ಲಿಲ್ಲ.
ನೋಡಿ, ನನ್ನ ನನಗೆ ಗೊತ್ತು ನೀವು ಅಲ್ಲೇ ಇದ್ದೀರಾ. ನನ್ನ ಹಾಲ್ಟ್ ಹೇಳ್ತಾ ಇದೆ ಕಮಲಮ್ಮ, ನನ್ನ ಹಾಲ್ಟ್ ಹೇಳ್ತಾ ಇದೆ ನೀವು ಅಲ್ಲೇ ಇದ್ದೀರಾ ಅಂತ.
ಹೇಳ್ತದೆ ಆಲ್ಟು.
ಮರ್ವಾದಿಂದ ಮಡ್ಗು ಫೋನ, ನಿನ್ನ ನಾಟಕಗಾರ ಬಾಯಲ್ಲಿ ಮುಣ್ಣಾಕಂದರು. ಅಲ್ಲ, ನೀನು ಅಂತವನಾಗಿದ್ರೆ ಕೈ ಸಿಕ್ಕಿದ ಮುತ್ತ ಕಳ್ಕತ್ತಿದ್ದ ಹೇಳು. ನಾನು ಅಯ್ಯೋ ಓಲಿ ಚೇಪಪ್ಪ ಅನ್ಕೊಂಡು ಎಷ್ಟು ಆಸೆ ಮಾಡಿದೆ. ನನ್ನ ಮಗಳು ಡ್ಯಾಡಿ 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 ಅಂದಿದ್ ಬಾಯಿ ಮುತ್ತಿದ್ದಿಲ್ಲ. ನೀನು ಒಂಚೂರು ಊಟ ತಂದ್ಕೊಡಕ್ಕೆ ಯೋಗ್ಯತೆ ಇದ್ದಿದ್ದಿಲ್ಲ. ಗ್ಯಾಸ್ ಇಲ್ಲ ನಿನ್ನ ಮನೇಲಿ. ಆ ಥರ ಬಂಗ ಯಾರತ್ತಾರು? ನಾನೇನು ದನ ಅನ್ಕೊಬಿಟ್ಟಿದ್ದೀಯಾ? ನನ್ನ ಮಗಳು ನಾನು ದನ ಅನ್ಕೊಬಿಟ್ಟಿದ್ದೀಯ ಹೇಳು? ಸತ್ಯ ಸಪ್ರೆ ತಿನ್ಕೊಂಡ್ ಬದುಕಕ್ಕೆ ಅಂತೇನೆ ಬರ ಏನು ಕೂಲಿ ಮಾಡ್ಕೊಂಡು ಉಂಡ್ರುವೆ ಇವತ್ತು ಅಚ್ಚುಕಟ್ಟಾಗೆ ಉಣ್ಬೋದು. ಅಂಥದ್ರಲ್ಲಿ ಹೊಟ್ಟೆಗೆ ಊಟನೂ ಇಲ್ದಂಗೆ ಸಾಯಿಸ್ತಲ್ಲ. ಹೆಂಗೋ ತಪ್ಪಿಸ್ಕೊ ಬಂದು ಹೋಗು ಹೋಗು, ಅದೇನಾರು ಮಾಡ್ಕೋಗು. ಇನ್ನು ಇನ್ನು ನಮ್ಮ ಸಾವಾಸಕ್ಕೆ ಬರ್ಬೇಡ ನೀನು.
ಕಮಲಮ್ಮ ಪ್ಲೀಸ್ ಕಮಲಮ್ಮ, ಹಾಗೆ ಮಾತ್ರ ಅನ್ಬೇಡಿ. ನಾನು ನಿಮ್ಮನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ, ತುಂಬ ಮಿಸ್ ಮಾಡ್ಕೊಳ್ತಿದ್ದೀನಿ. ಹಾಗೆ ನನ್ನ ಮಗಳನ್ನೂ ಅಷ್ಟೇ, ನಾನು ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂದಮೇಲೆ ಅಂತ ನೀವು ಹೋದ್ಮೇಲೆ ಗೊತ್ತಾಯಿತು ಕಮಲಮ್ಮ. ಪ್ಲೀಸ್ ಕಮಲಮ್ಮ, ಅರ್ಥ ಮಾಡ್ಕೊಳ್ಳಿ. ನೋಡಿ, ಕೊಡಿ ಚಿನ್ನುಗೆ, ಕೊಡಿ ಕಮಲಮ್ಮ, ಕೊಡಿ, ಮಾತಾಡಬೇಕು.
ತಕೋಚಿನು, ನಾನು ಉಗ್ದಿರೋ ಸಾಕಾಕಿಲ್ವಂತೆ, ನೀನು ಹಸಿ ಉಗ್ಗಿ.
ಹಲೋ ಮಗಳೇ, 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 ನಾನು ನಿಮ್ಮ ಡ್ಯಾಡಿ.
ಯಾವ ನೀನು?
ಮಗಳೇ, ಮಗಳೇ.
ಯಾವ ಡ್ಯಾಡಿನೂ ಇಲ್ಲ, ಬದ್ನೆಕಾಯಿಯೂ ಇಲ್ಲ. ಮಡ್ಗು ಮಡ್ಗು ಫೋನ. ನೀನೊಬ್ಬ ಡ್ಯಾಡಿ ಅಂತ ತೂ ನಾಚಿಕೆ ಆಯ್ತದ ನನಗೆ ಡ್ಯಾಡಿ ಅಂತ ಹೇಳ್ಕೊಳಕ್ಕೆ.
ಮಗಳೇ, ಯಾಕೆ ಮಗಳೇ, ಯಾಕೆ ಇಷ್ಟೊಂದು ಕಠಿಣವಾಗಿ ಮಾತಾಡ್ತಾ ಇದೀಯಾ? ನಾನು ನಿಮ್ಮ ಡ್ಯಾಡಿ, ಪ್ಲೀಸ್ ಆ ಥರ ಎಲ್ಲ ಮಾತಾಡಬೇಡ ಮಗಳೇ, ಮಾತಾಡಬೇಡ. ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನನ್ನ ಮಗಳು ಅಂತ ಅಷ್ಟು ಇಷ್ಟಪಡ್ತೀನಿ. ನೋಡು, ನಿನಗೆ ಸಿಂಗಾಪುರ್ ಗಂಡು ನೋಡಿದ್ದೀನಿ, ಅವರು ಹೆಣ್ಣು ನೋಡೋಕೆ ಬರ್ತೀವಿ ಅಂತ ಹೇಳಿದ್ದಾರೆ. ಬಾ ಚಿನ್ನು.
ಆ ಸಿಂಗಾಪುರನು ಬೇಡ ಗಿಂಗಾಪುರನು ಬೇಡ, ನಿನ್ನ ಡ್ಯಾಡಿ ಅಂತ ನಾವು ಕರೆದ್ನಲ್ಲ, ನನ್ನ ಬಾಯ ಪೆನಲ್ ಹಾಕೊಂಡು ತೊಳ್ಕೋಬೇಕು ಗೊತ್ತಾ? ನೀನು ಎಷ್ಟೆಷ್ಟು ಬುದ್ಧಿ ಕಲ್ಸಿದಿ ಅಂತ ನಮಗೂ ಗೊತ್ತಾಗದೆ. ಸೊಪ್ಪು ತಿನ್ಕೊಂಡು, ಸದೆ ತಿನ್ಕೊಂಡು, ಹಣ್ಣು ತಿನ್ಕೊಂಡು ಸಹಾಯ ಮಟ್ಟಕ ಆಗಿದ್ದು ಹೆಂಗೋ ಈಗ ಬಚಾಯಿಸ್ಕೊಂಡಿವಿ. ನಮ್ಮ ಸುದ್ದಿಗೆ ಬರಬೇಡ ನೀನು.
ಅಲ್ಲ ಚಿನ್ನು, ಡ್ಯಾಡಿ ಡ್ಯಾಡಿ ಅಂತ ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದೆ, ಯಾಕಮ್ಮ ಈ ಥರ ಬದಲಾಗ್ಬಿಟ್ಟೆ ನೀನು? ಯಾಕೆ ಈ ಥರ ಬದಲಾಗ್ಬಿಟ್ಟೆ ಚಿನ್ನು? ನೀವು ಕಮಲ ಕಾಳಮ್ಮವ್ರ ಮನೆ ಇದ್ದೀರಲ್ವಾ?
ನಾವು ಯಾವ ಕಾಳಮ್ಮನ ಮನೆಯೂ ಇಲ್ಲ, ಬೋಳಮ್ಮನ ಮನೆಯೂ ಇಲ್ಲ ಕತ್ ಮಡ್ಗು ಫೋನ. ಜಾಸ್ತಿ ಫೋನ್ ಗಿನ್ ಮಾಡಬೇಡ ನೀ ನಮಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.